ಯಾರು ನಮ್ಮ ಕುದೂರಲ್ಲಿ ಅದು ಅನುಮೋದನೆ ಆಗಿದೆ, ಅನುಮೋದನೆ ಆಗಿದೆ.
ಸರ್, ನಾಳೆಯಿಂದ K S R T C ನೌಕರರು ಮುಷ್ಕರ ಇಟ್ಕೊಂಡಿದ್ದಾರೆ ಸರ್.
ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ, ಅವ್ರ ಜೊತೆ ಮಾತಾಡೋಕ್ಕೆ ಹೇಳಿದ್ದೀನಿ.
ಅಂದರೆ ಮನವೊಲಿಸೋ ಪ್ರಯತ್ನ ಅದೇ ಅಥವಾ ಹೇಗೆ ಸರ್?
ಹೇಳಿ ಹೇಳ್ತೀನಿ.
ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಮಳೆ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್.
ಇಲ್ಲಿ ನಮ್ಮ ಎಮ್ ಡಿ ಅಕ್ರಮ್ ಅವರು ಇದ್ದಾರಲ್ಲ, ಅವರು ಅವ್ರ ಜೊತೆ ಯೂನಿಯನ್ದವ್ರ ಜೊತೆ ಮಾತಾಡೋಕ್ಕೆ ಹೇಳಿ.
No salary no work ಅನ್ನೋದು
ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಪರ್ಯಾಯ ಕ್ರಮ ಏನಾರ ತಗೊಳ್ತೀರಾ ಹೇಗೆ ಸರ್?
ಇನ್ನು ಆ ಥರದ್ದೇನು ಆಗಲ್ಲ ಅಂದ್ಕೊಂಡಿದ್ದೀನಿ.
ಅಂದರೆ ಪ್ರತಿಭಟನೆ ನಡೆಯುವುದಿಲ್ಲ ಸರ್.
ಪ್ರತಿಭಟನೆ ಅಂದರೆ ಅವರು ಬಸ್ ನಿಲ್ಲಿಸ್ತೀವಿ ಅಂತ ಹೇಳ್ತಿಲ್ಲ, ಸರ್ಕಾರದ ಗಮನ ಸೆಳೆಯೋದಕ್ಕೆ ಒಂದು ಬೆಂಗಳೂರು ಚಲೋ ಅಂತ ಮಾಡ್ತಾ ಇದ್ದಾರೆ.
ಸರ್, ಈಗ ಬಸ್ ಬಸ್ನಲ್ಲಿ ಸರ್ ಸಾಗ ಲಗೇಜ್ನ ಸಾಗಣೆ ಮಾಡಲಿಕ್ಕೆ ದರವನ್ನು ಹೆಚ್ಚಿಸಿದ್ದಾರೆ ಅಂತೇಳಿ ಒಂದು B J P ಒಂದು ಟ್ವೀಟ್ ಕೂಡ ಮಾಡಿದೆ ಸರ್.
ಅಲ್ಲಿ ಯಾವತ್ತು ಈಗ ಒಂದು ನಿಮಿಷ ರೀ, ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಇಲ್ಲ. ಇಪ್ಪತ್ತೊಂದರಲ್ಲಿ ಅವರು ಲಗ್ಗೇಜ್ ಬೆಲೆ ಜಾಸ್ತಿ ಮಾಡಿರಲಿಲ್ವಾ? ಇಪ್ಪತ್ತೊಂದರಲ್ಲಿ ಇದೇ ಲಗ್ಗೇಜ್ಗೆ ಬಿ ಜೆ ಪಿಯವರು ಅವ್ರದ್ದೇ ಸರ್ಕಾರ ಇದ್ದಾಗ, ಅವ್ರದ್ದೇ ಮಂತ್ರಿಗಳಿದ್ದಾಗ ಲಗ್ಗೇಜ್ ಬೆಲೆ ಜಾಸ್ತಿ ಮಾಡಿರಲಿಲ್ವಾ? ಯಾವತ್ತು ಟಿಕೆಟ್ ದರ ಜಾಸ್ತಿ ಆಗುತ್ತೆ, ಲಗ್ಗೇಜ್ ಆಟೋಮೆಟಿಕ್ ಆಗುತ್ತೆ. ಇದು ಸ್ವಲ್ಪ ತಡ ಆಯ್ತು ಅಷ್ಟೇ. ಆ ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಅದಕ್ಕೆ ಹೇಳೋದು ನಾನು. ಹಿಂದೆ ಅವರು ಅವ್ರ ಕಾಲದಲ್ಲಿ ಮಾಡಿರಲ್ವಂತ ಅವರು ಸುಮ್ಮನೆ ಟ್ವೀಟ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಅವರು ಸ್ವಲ್ಪ ಚರಿತ್ರೆ ನೋಡಲಿ. ಟಿಕೆಟ್ ದರ ಏರಿಸೋದಕ್ಕೂ ವಿರೋಧ ಮಾಡಿದ್ರು. ಅಶೋಕ್ ಅವರು ನಲವತ್ತೇಳು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡಿದರು. ವಿಧಾನಸಭೆಯಲ್ಲಿ ಅಂಕಿಅಂಶದ ಮುಖಾಂತರ ಮುಖ್ಯಮಂತ್ರಿಗಳು ಅಶೋಕ್ ಅವ್ರಿಗೆ ಉತ್ತರ ಕೊಟ್ಟರು. ಎಷ್ಟು? ನಲವತ್ತೇಳು ಪರ್ಸೆಂಟ್ ಜಾಸ್ತಿ ಮಾಡಿದರು ಅಶೋಕ್ ಅವರು ಐದು ವರ್ಷ ಮಿನಿಸ್ಟರ್ ಆಗಿದ್ದಾಗ. ಮೊನ್ನೆ ಇಪ್ಪತ್ತೊಂದರಲ್ಲಿ ಟಿಕೆಟ್ ದರ ಏರಿಕೆ ಮಾಡಿ, ಟಿಕೆಟ್ ದರದ ಜೊತೆಗೆ ಲಗೇಜು ಜಾಸ್ತಿ ಮಾಡಿದರು ಬಿ ಜೆ ಪಿಯವರು. ಅವರೇನು ಮಾಡಿರಲಿಲ್ವಾ?
ಅಂದರೆ ಸರ್,
ಅದು ಮೂವತ್ತು ಕೆ ಜಿವರೆಗೂ ಫ್ರೀ, ಮೂವತ್ತು ಕೆ ಜಿ ಮೇಲಿದ್ದರೆ ದರ ಅಷ್ಟೆ.
ಅಂದರೆ ಒಂದು ಕೈಲಿ ಕೊಟ್ಟು ಒಂದು ಕೈಲಿ ಕಿತ್ಕೊಳ್ತಾರೆ ಅಂತೇಳಿ ಸರ್.
ಓ, ಇನ್ನೇನು ಬಿ ಜೆ ಪಿಯವ್ರೇನು ಕೈಯಿಂದ ಕೊಡ್ತಾರಾ? ನಾವು ಏನು ಕೈಯಿಂದ ಕೊಡ್ತೀವ? ಜನರ ಹತ್ರ ತಗೋಬೇಕು, ಸಾಹುಕಾರ ಹತ್ರ ತಗೋಬೇಕು, ಬಡವ್ರಿಗೆ ಕೊಡಬೇಕು.
ಸರ್, ಈಗ ಮಧ್ಯ ಸರ್ ಸಚಿವರುಗಳು.